ಅನೇಕರ ಕನಸು. ಆದರೆ ಉದ್ದನೆಯ ಕೂದಲಿಗೆ ಸರಿಯಾದ ಆರೈಕೆ ಬಹಳ ಮುಖ್ಯ. ಇಲ್ಲಿ ಉದ್ದನೆಯ ಕೂದಲಿಗೆ ಕೆಲವು ಪ್ರಮುಖ ಸಲಹೆಗಳನ್ನು ಕನ್ನಡದಲ್ಲಿ ನೀಡಲಾಗಿದೆ. ಒಂದು. ನಿಯಮಿತವಾಗಿ ಕೂದಲನ್ನು ಟ್ರಿಮ್ ಮಾಡಿ. ಕೂದಲನ್ನು ಕತ್ತರಿಸಿ. ಪ್ರತಿ ಎಂಟರಿಂದ ಹತ್ತು ವಾರಗಳಿಗೊಮ್ಮೆ ಕೂದಲಿನ ತುದಿಗಳನ್ನು ಸಣ್ಣದಾಗಿ ಟ್ರಿಮ್ ಮಾಡಿಸುವುದರಿಂದ ಒಡೆದ ತುದಿಗಳನ್ನು ಸ್ಪ್ಲಿಟ್ ಎಂಡ್ಸ್ ತೆಗೆದುಹಾಕಬಹುದು. ಇದರಿಂದ ಕೂದಲು ಆರೋಗ್ಯಕರವಾಗಿ ಬೆಳೆಯಲು ಸಹಾಯವಾಗುತ್ತದೆ. ಇದು ಕೂದಲು ಉದುರುವಿಕೆಯನ್ನು ತಡೆಯುತ್ತದೆ ಮತ್ತು ಬೆಳವಣಿಗೆಯನ್ನು ಹೆಚ್ಚಿಸುತ್ತದೆ. ಎರಡು. ತೈಲ ಮಸಾಜ್, ಆಯಿಲ್ ಮಸಾಜ್. ವಾರಕ್ಕೆ ಕನಿಷ್ಠ ಎರಡು ಬಾರಿಯಾದರೂ ನಿಮ್ಮ ನೆತ್ತಿ ಮತ್ತು ಕೂದಲಿಗೆ ಬಿಸಿ ಎಣ್ಣೆಯಿಂದ ಮಸಾಜ್ ಮಾಡಿ. ತೆಂಗಿನೆಣ್ಣೆ, ಬಾದಾಮಿ ಎಣ್ಣೆ, ಹರಳೆಣ್ಣೆ, ನೆಲ್ಲಿಕಾಯಿ ಎಣ್ಣೆ ಇತ್ಯಾದಿಗಳನ್ನು ಬಳಸಬಹುದು. ಇದು ರಕ್ತ ಸಂಚಾರವನ್ನು ಹೆಚ್ಚಿಸಿ ಕೂದಲಿನ ಬುಡವನ್ನು ಬಲಪಡಿಸುತ್ತದೆ. ಈರುಳ್ಳಿ ಮತ್ತು ಲವಂಗದಿಂದ ತಯಾರಿಸಿದ ಎಣ್ಣೆ ಕೂದಲು ಉದುರುವುದನ್ನು ತಡೆಯಲು ಮತ್ತು ವೇಗವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಸಾಸಿವೆ ಎಣ್ಣೆಗೆ ಲವಂಗ, ಈರುಳ್ಳಿ, ಬಾದಾಮಿ, ಮೆಂತ್ಯ ಮತ್ತು ಒಣ ರೋಸ್ಮರಿ ಎಲೆಗಳನ್ನು ಸೇರಿಸಿ ಕುದಿಸಿ ಬಳಸಬಹುದು. ಮೂರು. ಸರಿಯಾದ ಬಾಚಣಿಗೆ ಬಳಸಿ. ಪ್ಲಾಸ್ಟಿಕ್ ಬಾಚಣಿಗೆಗಳನ್ನು ಬಳಸುವುದನ್ನು ತಪ್ಪಿಸಿ. ಮರದ ಬಾಚಣಿಗೆ ಅಥವಾ ಅಗಲವಾದ ಹಲ್ಲುಗಳಿರುವ ಬಾಚಣಿಗೆಯನ್ನು ಬಳಸಿ. ಒದ್ದೆ ಕೂದಲನ್ನು ಬಾಚುವುದನ್ನು ಆದಷ್ಟು ತಪ್ಪಿಸಿ. ಒಣಗಿದ ನಂತರ ನಿಧಾನವಾಗಿ ಬಾಚಿ. ಕೂದಲಿನ ಸಿಕ್ಕುಗಳನ್ನು ತುದಿಯಿಂದಲೇ ಬಿಡಿಸುತ್ತಾ ಬುಡದ ಕಡೆಗೆ ಬನ್ನಿ. ನಾಲ್ಕು. ಹೇರ್ ಡ್ರೈಯರ್ ಮತ್ತು ಹೀಟ್ ಸ್ಟೈಲಿಂಗ್ನಿಂದ ದೂರವಿರಿ. ಹೇರ್ ಡ್ರೈಯರ್ ಮತ್ತು ಇತರ ಹೀಟ್ ಸ್ಟೈಲಿಂಗ್ ಉಪಕರಣಗಳನ್ನು ಅತಿಯಾಗಿ ಬಳಸುವುದರಿಂದ ಕೂದಲು ಹಾಳಾಗಿ ಒಣಗಿ ಉದುರಬಹುದು. ಕೂದಲನ್ನು ನೈಸರ್ಗಿಕವಾಗಿ ಒಣಗಲು ಬಿಡಿ. ಐದು. ಕೂದಲನ್ನು ಬಿಗಿಯಾಗಿ ಕಟ್ಟಬೇಡಿ. ಕೂದಲನ್ನು ಬಿಗಿಯಾಗಿ ಕಟ್ಟುವುದರಿಂದ ಅಥವಾ ರಬ್ಬರ್ ಬ್ಯಾಂಡ್ you ಇನ್ನೂರುಗಳನ್ನು ಬಳಸುವುದರಿಂದ ಕೂದಲು ತುಂಡಾಗಬಹುದು. ಸಿಲ್ಕ್ ಅಥವಾ ಸ್ಯಾಟಿನ್ಯುಕ್ತ ಬ್ಯಾಂಡ್ you ಇನ್ನೂರು ಸಿಗಳನ್ನು ಬಳಸಿ. ಕೂದಲನ್ನು ಸಡಿಲವಾಗಿ ಕಟ್ಟಿ ಅಥವಾ ಬಿಟ್ಟಿರಲು ಪ್ರಯತ್ನಿಸಿ. ಆರು. ಸರಿಯಾದ ಶಾಂಪೂ ಮತ್ತು ಕಂಡೀಷನರ್ ಬಳಕೆ. ನಿಮ್ಮ ಕೂದಲಿನ ಪ್ರಕಾರಕ್ಕೆ ಸೂಕ್ತವಾದ ಸೌಮ್ಯ ಶಾಂಪೂ ಮತ್ತು ಕಂಡೀಷನರ್ ಬಳಸಿ. ಪ್ರತಿದಿನ ಕೂದಲನ್ನು ತೊಳೆಯುವುದನ್ನು ತಪ್ಪಿಸಿ. ವಾರಕ್ಕೆ ಎರಡರಿಂದ ಮೂರು ಬಾರಿ ತೊಳೆಯುವುದು ಉತ್ತಮ. ಕಂಡೀಷನರ್ ಹಚ್ಚಿದ ನಂತರ ಸ್ವಲ್ಪ ಸಮಯ ಬಿಟ್ಟು ಚೆನ್ನಾಗಿ ತೊಳೆಯಿರಿ. ಏಳು. ಹೇರ್ ಮಾಸ್ಕ್ಯೂ ಇನ್ನೂರು ಚೀಗಳನ್ನು ಬಳಸಿ. ಮನೆಯಲ್ಲಿ ತಯಾರಿಸಿದ ನೈಸರ್ಗಿಕ ಹೇರ್ ಮಾಸ್ಕ್ಯೂ ಇನ್ನೂರು ಚೀಗಳು ಕೂದಲಿನ ಆರೋಗ್ಯಕ್ಕೆ ಉತ್ತಮ. ಮೊಟ್ಟೆ ಮತ್ತು ಆಲಿವ್ ಎಣ್ಣೆ ಮಾಸ್ಕ್. ಎರಡು ಮೊಟ್ಟೆಗಳನ್ನು ಎರಡು ಚಮಚ ಆಲಿವ್ ಎಣ್ಣೆಯೊಂದಿಗೆ ಮಿಶ್ರಣ ಮಾಡಿ ಕೂದಲಿಗೆ ಹಚ್ಚಿ. ಇದು ಪ್ರೋಟೀನ್ ಒದಗಿಸಿ ಕೂದಲನ್ನು ಬಲಪಡಿಸುತ್ತದೆ. ಮೆಂತ್ಯ ಮತ್ತು ಮೊಸರು ಮಾಸ್ಕ್. ಮೆಂತ್ಯ ಬೀಜಗಳನ್ನು ರಾತ್ರಿ ಮೊಸರಿನಲ್ಲಿ ನೆನೆಸಿ ನಂತರ ಪೇಸ್ಟ್ ಮಾಡಿ ಕೂದಲಿಗೆ ಹಚ್ಚಿ. ಇದು ಕೂದಲಿನ ಬೆಳವಣಿಗೆ ಮತ್ತು ದಪ್ಪವನ್ನು ಹೆಚ್ಚಿಸುತ್ತದೆ. ಬಾಳೆಹಣ್ಣು ಮತ್ತು ಜೇನುತುಪ್ಪ ಮಾಸ್ಕ್. ಮಾಗಿದ ಬಾಳೆಹಣ್ಣು ಮತ್ತು ಎರಡು ಚಮಚ ಜೇನುತುಪ್ಪವನ್ನು ಮಿಶ್ರಣ ಮಾಡಿ ಕೂದಲಿಗೆ ಹಚ್ಚಿ. ಆವಕಾಡೊ ಮತ್ತು ಬಾಳೆಹಣ್ಣು ಮಾಸ್ಕ್. ಮಾಗಿದ ಆವಕಾಡೊ ಮತ್ತು ಬಾಳೆಹಣ್ಣನ್ನು ಒಟ್ಟಿಗೆ ಮ್ಯಾಶ್ ಮಾಡಿ ಕೂದಲಿಗೆ ಹಚ್ಚಿ. ಎಂಟು. ಪೌಷ್ಟಿಕ ಆಹಾರ ಸೇವಿಸಿ. ಕೂದಲಿನ ಆರೋಗ್ಯಕ್ಕೆ ಪೌಷ್ಟಿಕ ಆಹಾರ ಅತ್ಯಗತ್ಯ. ನಿಮ್ಮ ಆಹಾರದಲ್ಲಿ vitamin A carrot, C palak, broccoli, ಪ್ರೋಟೀನ್, ಬಯೋಟಿನ್, ವಿಟಮಿನ್ ಇ ಮತ್ತು ಸತುವು, ಮೃದ್ವಂಗಿಗಳು ವಾಲ್ಯೂ ಇನ್ನೂರು ಕ್ನಟ್ ಸಮೃದ್ಧವಾಗಿರುವ ಆಹಾರಗಳನ್ನು ಸೇರಿಸಿ. ಕೆಂಪಕ್ಕಿ ಅನ್ನ ಕೂಡ ಕೂದಲಿನ ಆರೈಕೆಗೆ ಒಳ್ಳೆಯದು. ಹೆಚ್ಚು ನೀರು ಕುಡಿಯುವುದು ಕೂಡ ಕೂದಲಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಒಂಬತ್ತು. ಕೂದಲನ್ನು ಕವರ್ ಮಾಡಿ. ಹೊರಗೆ ಹೋಗುವಾಗ ನಿಮ್ಮ ಕೂದಲಿಗೆ ಸ್ಕಾರ್ಫ್ಯೂ ಇನ್ನೂರುನಿಂದ ಕವರ್ ಮಾಡಿಕೊಳ್ಳಿ. ಇದು ಧೂಳು, ಸೂರ್ಯನ ಶಾಖ ಮತ್ತು ಮಾಲಿನ್ಯದಿಂದ ಕೂದಲನ್ನು ರಕ್ಷಿಸುತ್ತದೆ. ಹತ್ತು. ಸಿಲ್ಕ್ ದಿಂಬು ಬಳಸಿ. ರಾತ್ರಿ ಮಲಗುವಾಗ ಸಿಲ್ಕ್ ಅಥವಾ ಸ್ಯಾಟಿನ್ ದಿಂಬುಗಳನ್ನು ಬಳಸಿ. ಇದು ಕೂದಲಿನ ಘರ್ಷಣೆಯನ್ನು ಕಡಿಮೆ ಮಾಡಿ ತುಂಡಾಗುವುದನ್ನು ತಡೆಯುತ್ತದೆ. ಈ ಸಲಹೆಗಳನ್ನು ಪಾಲಿಸುವುದರಿಂದ ನಿಮ್ಮ ಉದ್ದನೆಯ ಕೂದಲನ್ನು ಆರೋಗ್ಯವಾಗಿ ಮತ್ತು ಸುಂದರವಾಗಿ ಕಾಪಾಡಿಕೊಳ್ಳಬಹುದು.